ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏಳನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಬರುವಂತಹ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮಗೆ ಗೊತ್ತು, ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದ ಟ್ವೆಲ್ತ್ ಸ್ಟ್ಯಾಂಡರ್ಡ್ ತನಕ ನಮಗೆ ಸಮಾಜ ವಿಜ್ಞಾನ ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ ಎಲ್ಲ ರೀತಿಯಾದಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಂತ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಟಿ ಇ ಟಿ ಪರೀಕ್ಷೆ ಆಗಿರ್ಬೋದು, H S T R, G P S T R, P S T R ಎಲ್ಲ ಪರೀಕ್ಷೆಗಳಿಗೂ ಸಂಬಂಧಪಟ್ಟ ಹಾಗೆ ಇವತ್ತು ಏಳನೇ ತರಗತಿಯಲ್ಲಿ ಬರುವಂತಹ, ಅದರಲ್ಲೂ ಹಿಸ್ಟ್ರಿ ವಿಭಾಗದಲ್ಲಿ ಬರುವಂತಹ, ಇತಿಹಾಸದಲ್ಲಿ ಬರ್ತಕ್ಕಂತಹ ಒಂದಷ್ಟು ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಇದನ್ನ ನಾವು ಕ್ವಿಜ್ ಅಂತಲೇ ಅನ್ಕೋಬೋದು, ರಸಪ್ರಶ್ನೆಗಳು ಥರ ಇರುತ್ತೆ ಪ್ರಶ್ನೆಗಳು. ಸೊ ಬಹಳನೇ ಒಳ್ಳೊಳ್ಳೆ ಪ್ರಶ್ನೆಗಳನ್ನು ಈ ವಿಡಿಯೋ ಒಳಗೊಂಡಿರೋದ್ರಿಂದ ಎಲ್ರಿಗೂ ಕೂಡ ಬಹಳನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಡಿಯೋ ಆಗಿರುತ್ತೆ. ಸೊ ಹಾಗಾಗಿ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಭಾರತದಲ್ಲಿ ಬ್ರಿಟಿಷ್ ಸರ್ಕಾರ ಸತಿ ಪದ್ಧತಿ ಆಚರಣೆಯನ್ನ ಕಾನೂನು ಬಾಹಿರ ಎಂದು ಘೋಷಿಸಿದ ವರ್ಷ ಯಾವುದು ಅಂತ. ಸೊ ಭಾರತದಲ್ಲಿ ಬ್ರಿಟಿಷ್ ಸರ್ಕಾರ ಏನ್ ಮಾಡುತ್ತೆ, ಈ ಒಂದು ಸತಿ ಪದ್ಧತಿಯನ್ನ ಕಾನೂನು ಬಾಹಿರ ಅಂತ ಘೋಷಣೆ ಮಾಡುತ್ತೆ. ಸೊ ಆ ರೀತಿಯಂತಹ ಒಂದು ಪದ್ಧತಿಯನ್ನ ಆಚರಣೆ ಮಾಡಬಾರ್ದು ಅಂತ. ಸೊ ಅದು ಯಾವ ವರ್ಷ ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳು ನೀವು ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಿ, ನಾನು ಮತ್ತೆ ಆಯ್ಕೆಗಳನ್ನ ಓದಕ್ಕೆ ಹೋಗಲ್ಲ, ಡೈರೆಕ್ಟಾಗಿ ಆನ್ಸರ್ನ ಹೇಳ್ಬಿಡ್ತೀನಿ. ಸೊ ಇದು ಕ್ವಿಜ್ ಅಷ್ಟೇ. ಸೊ ನೀವು ಗೆಸ್ ಮಾಡಿ, ನೀವು ಮೂವತ್ತು ಪ್ರಶ್ನೆಗಳಿಗೆ ಎಷ್ಟು ಉತ್ತರಗಳನ್ನ ಉತ್ತರಿಸ್ತೀರಾ ಅನ್ನೋದನ್ನ ನಿಮಗೆ ನೀವೇ ಟೆಸ್ಟ್ ಕೊಟ್ಕೊಳ್ಳಿ. ಸೊ ಗೊತ್ತಾಗುತ್ತೆ ಇನ್ನ ನೀವು ಎಷ್ಟು ಪ್ರಿಪೇರ್ ಮಾಡ್ಕೋಬೇಕು, ಎಕ್ಸಾಮ್ಗೆ ಎಷ್ಟು ಪ್ರಿಪ್ರೇಷನ್ ನಡೆಸಬೇಕು ಅಂತ ಅಂದ್ಬಿಟ್ಟು. ಸೊ ಈ ಪ್ರಶ್ನೆಗೆ ಆನ್ಸರ್ ಏನಪ್ಪಾ ಅಂತಂದ್ರೆ option A eight eighteen twenty nine, ಸಾವಿರದ ಎಂಟುನೂರ ಇಪ್ಪತ್ತ ಒಂಬತ್ತರಲ್ಲಿ ಏನು ಮಾಡುತ್ತೆ ಬ್ರಿಟಿಷ್ ಸರ್ಕಾರ ಈ ಒಂದು ಆಚರಣೆಯನ್ನ ಕಾನೂನು ಬಾಹಿರ ಅಂತ ಹೇಳಿ ಘೋಷಣೆ ಮಾಡೋ ಅಂಥದ್ದು. ನೆಕ್ಸ್ಟು ಎರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ರಾಜ ರಾಜಾರಾಮ್ ಮೋಹನ್ ರಾಯರು ತಮ್ಮ ವಿಚಾರಗಳನ್ನ ಸಮರ್ಥಿಸಲು ಉಪನಿಷತ್ತುಗಳನ್ನ ಸಂಸ್ಕೃತದಿಂದ ಭಾಷಾಂತರಿಸಿದ ಭಾಷೆ ಯಾವುದು ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ರಾಜಾರಾಮ್ ಮೋಹನ್ ರಾಯರವರೇನಿದ್ದಾರೆ ಅವರ ವಿಚಾರಗಳನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಉಪನಿಷತ್ತುಗಳನ್ನ ಸಂಸ್ಕೃತದಿಂದ ಭಾಷಾಂತರಿಸಿದ ಭಾಷೆ ಯಾವುದು ಅಂತ, ಸಂಸ್ಕ ಸಂಸ್ಕೃತದಿಂದ ಯಾವ ಭಾಷೆಗೆ ಭಾಷಾಂತರ ಮಾಡ್ತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಆಯ್ಕೆ ನಾಲ್ಕು ಬಂಗಾಳಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮೂರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಆರ್ಯ ಸಮಾಜದ ತತ್ವ ಮತ್ತು ಚಿಂತನೆಗಳಿಂದ ಪ್ರಭಾವಿತರಾಗಿದ್ದ ರಾಷ್ಟ್ರೀಯ ನಾಯಕರು ಯಾರು ಅಂತ ಕೇಳಿದ್ದಾರೆ. ಸೊ ಯಾರು ಹಾಗಾದ್ರೆ ಆರ್ಯ ಸಮಾಜದ ಒಂದು ತತ್ವ ಮತ್ತು ಚಿಂತನೆಗಳಿಂದ ಪ್ರಭಾವಿತರಾಗಿದ್ದಂಥವ್ರು ಯಾರು ಅಂತ. ಸೊ ಆಯ್ಕೆಗಳನ್ನ ನೀವು ನೋಡ್ತಿದ್ದೀರಿ ಅಲ್ವಾ. ಆಯ್ಕೆ ಮೂರು ಬಾಲಗಂಗಾಧರ್ ತಿಲಕ್ ಮತ್ತೆ ಲಾಲಾ ಲಜಪತ್ ರಾಯರು ಏನಿದ್ದಾರೆ ಈ ಒಂದು ಆರ್ಯ ಸಮಾಜದ ತತ್ವಗಳಾಗಿರಬಹುದು, ಚಿಂತನೆಗಳಿಂದ ಬಹಳನೇ ಪ್ರೇರೇಪಿತರಾಗಿದ್ರು, ಪ್ರಭಾವಿತರಾಗಿದ್ರು ಅಂತ ಹೇಳ್ಬೋದು. ಸೊ ಆಯ್ಕೆ ಮೂರು ಅಥವಾ ಆಯ್ಕೆ ಸಿ ಏನಿದೆ ಬಾಲಗಂಗಾಧರ್ ತಿಲಕ್ ಮತ್ತು ಲಾಲಾ ಲಜಪತ್ ರಾಯ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ.
ನೆಕ್ಸ್ಟು ನಾಲ್ಕನೇ ಒಂದು ಪ್ರಶ್ನೆ, ಬ್ರಾಹ್ಮಣ ಪುರೋಹಿತ ಶಾಹಿಯನ್ನ ಖಂಡಿಸಿ ರಚಿತವಾದ ಗುಲಾಮಗಿರಿ ಎಂಬ ಕೃತಿಯ ಕರ್ತೃ ಯಾರು ಅಂತ ಕೇಳಿದ್ದಾರೆ. ಅಂದ್ರೆ ಇಲ್ಲಿ ಗುಲಾಮಗಿರಿ ಅನ್ನುವಂತಹ ಕೃತಿ ಏನಿದೆ, ಈ ಒಂದು ಗುಲಾಮಗಿರಿ ಕೃತಿಯಲ್ಲಿ ಬ್ರಾಹ್ಮಣ ಪೌರೋಹಿತ್ಯ ಅಥವಾ ಪುರೋಹಿತ ಶಾಹಿಯನ್ನ ಖಂಡನೆ ಮಾಡ್ತಾರೆ. ಸೊ ಈ ಒಂದು ಕೃತಿಯಲ್ಲಿ ಸೊ ಈ ಕೃತಿಯನ್ನ ಬರೆದವರು ಯಾರು ಅಂತ ಪ್ರಶ್ನೆ ಕೇಳಿರುವಂಥದ್ದು. ಸೊ ಎಷ್ಟನೇ ಪ್ರಶ್ನೆ ಇದು? ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಆಪ್ಷನ್ ನಾಲ್ಕು Jyoti Baphule is the right answer. So Gulamgiri ಈ ಒಂದು ಕೃತಿಯ ಕರ್ತೃ ಯಾರು ಅಂತ ಹೇಳಿದ್ರೆ ಜ್ಯೋತಿ ಬಾಪುಲೆ. ನೆಕ್ಸ್ಟು ಐದನೇ ಒಂದು ಪ್ರಶ್ನೆ ನೋಡಿ, ಬ್ರಹ್ಮ ಸಮಾಜ ಸಾಮಾನ್ಯ ಶಕ ಸಾವಿರದ ಎಂಟುನೂರ ಇಪ್ಪತ್ತ ಎಂಟು. ಸೊ ಪ್ರಾರ್ಥನೆ ಸಮಾಜ ಅಂತ ಅಂದ್ರೆ ಇಲ್ಲಿ ಬ್ರಹ್ಮ ಸಮಾಜ ಸ್ಥಾಪನೆಯಾಗಿರೋದು ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಿ. ಹಾಗಾದ್ರೆ ಪ್ರಾರ್ಥನಾ ಸಮಾಜ ಯಾವಾಗ ಸ್ಥಾಪನೆಯಾಯಿತು ಅಂತ ಪ್ರಶ್ನೆ ಕೇಳಿದ್ದಾರೆ, ಐದನೇ ಪ್ರಶ್ನೆ. ಸೊ ಏನ್ ಎಷ್ಟರಲ್ಲಿ ಸ್ಥಾಪನೆ ಆಗಿರ್ಬೋದು ಹಾಗಾದ್ರೆ? ನೋಡ್ತಾ ಇದ್ದೀರಿ, ಇಸುವಿಗಳನ್ನ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಎಸ್, ಆಯ್ಕೆ ನಾಲ್ಕು ಅಥವಾ ಆಪ್ಷನ್ ಬಿ ಸಾವಿರದ ಎಂಟುನೂರ ಅರವತ್ತ ಏಳರಲ್ಲಿ ಈ ಒಂದು ಪ್ರಾರ್ಥನಾ ಸಮಾಜ ಸ್ಥಾಪನೆ ಆಗಿದ್ದು ಆಗಿರುವಂಥದ್ದು. ನೆಕ್ಸ್ಟು ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆ ನೋಡಿ ಇಲ್ಲಿ, ಸ್ವಾಮಿ ದಯಾನಂದ ಸರಸ್ವತಿಯವರ ವಿಚಾರಧಾರೆಯನ್ನ ಅಭಿವ್ಯಕ್ತಿ ಅಭಿವ್ಯಕ್ತಗೊಳಿಸಿದ ಕೃತಿ ಯಾವುದು ಅಂತ ಕೇಳಿದ್ದಾರೆ. ಯಾವ ಕೃತಿ ಸ್ವಾಮಿ ದಯಾನಂದ ಸರಸ್ವತಿಯವರ ಒಂದು ವಿಚಾರಗಳನ್ನ ಅಭಿವ್ಯಕ್ತಪಡಿಸ್ತು ಅಥವಾ ವ್ಯಕ್ತಪಡಿಸ್ತು ಅಂತಕ್ಕಂಥದ್ದು. ಸೊ ಆಯ್ಕೆಗಳನ್ನ ನೀವು ನೋಡ್ತಾ ಇದ್ದೀರಿ, ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಆಯ್ಕೆ ಎರಡು ಸತ್ಯಾರ್ಥ ಪ್ರಕಾಶ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಏಳನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ರಾಜಾರಾಮ್ ಮೋಹನ್ ರಾಯರ ನಂತರ ಬ್ರಹ್ಮ ಸಮಾಜದ ಸಮಾಜಮುಖಿ ಕಾರ್ಯಗಳನ್ನ ಮುಂದುವರೆಸಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಬ್ರಹ್ಮ ಸಮಾಜವನ್ನ ರಾಜಾರಾಮ್ ಮೋಹನ್ ರಾಯರವರು ನೋಡ್ಕೊಳ್ತಾ ಇದ್ರು. ಸೊ ಅವರ ಒಂದು ಕಾಲವಾದ ನಂತರ ಯಾರು ನೋಡ್ಕೊಳ್ತಾ ಇದ್ರು ಅಥವಾ ಆ ಕಾರ್ಯಗಳನ್ನ ಯಾರು ಮುಂದುವರೆಸಿದ್ರು ಅನ್ನೋದು ಪ್ರಶ್ನೆ ಆಗಿರುವಂಥದ್ದು ಏಳನೇ ಪ್ರಶ್ನೆ. ಸೊ ಆಯ್ಕೆಗಳನ್ನ ನೀವು ನೋಡ್ತಾ ಇದ್ದೀರಿ, ಸರಿಯಾಗಿರುವಂತಹ ಆಯ್ಕೆ ಅಥವಾ ಉತ್ತರ ಯಾವುದು ಅಂತ ಹೇಳಿದ್ರೆ ಆಯ್ಕೆ ಎರಡು ದೇವೇಂದ್ರನಾಥ ಟ್ಯಾಗೋರ್ ಮತ್ತು ಕೇಶವ ಚಂದ್ರ ಸೇನ್ ಅನ್ನೋರು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಎಂಟನೇ ಪ್ರಶ್ನೆ, ರವೀಂದ್ರನಾಥ ಟ್ಯಾಗೋರ್ ಅವರು ಭಾರತದ ಪುನರುಜ್ಜೀವನದ ಪಿತಾಮಹ ಎಂದು ಕರೆದಿರುವುದು ಯಾರನ್ನ ಅಂತ ಕೇಳಿದ್ದಾರೆ. ಯಾರನ್ನ ಭಾರತದ ಪುನರುಜ್ಜೀವನದ ಪಿತಾಮಹ ಅಂತ ಹೇಳಿ ಕರೆದಿರೋದು ಅಂತ. ಸೊ ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು ಆಯ್ಕೆಗಳಲ್ಲಿ ಆಯ್ಕೆ ನಾಲ್ಕು ನೋಡಿ ಇಲ್ಲಿ ರಾಜಾರಾಮ್ ಮೋಹನ್ ರಾಯ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಬ್ರಹ್ಮ ಸಮಾಜದ ಸ್ಥಾಪಕರು ರಾಜಾರಾಮ್ ಮೋಹನ್ ರಾಯ್ ಅವರನ್ನ ಏನಂತ ಕರೆದಿದ್ದಾರೆ? ಭಾರತದ ಪುನರುಜ್ಜೀವನದ ಪಿತಾಮಹ ಅಂತ ಹೇಳಿ ಯಾರು ಕರೆದಿರೋದು? ರವೀಂದ್ರನಾಥ ಟ್ಯಾಗೂರ್ ಅವರು ಕರೆದಿರೋ ಅಂಥದ್ದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಒಂಬತ್ತನೇ ಪ್ರಶ್ನೆ, ಜ್ಯೋತಿ ಬಾಪುಲೆಯವರಿಗೆ ಸಂಬಂಧಿಸಿದಂತೆ ಈ ಕೆಳಕಂಡ ಯಾವ ಅಂಶಗಳು ಸರಿಯಾಗಿದೆ ಅಂತ ಕೇಳಿದ್ದಾರೆ. ಸೊ ಜ್ಯೋತಿ ಬಾಪುಲೆ ಅವರಿಗೆ ಸಂಬಂಧಪಟ್ಟ ಹಾಗೆ ಏನು ಪಾಯಿಂಟ್ಸ್ಗಳನ್ನ ಕೊಟ್ಟಿದ್ದಾರಲ್ಲ, ಸೊ ಯಾವ ಪಾಯಿಂಟ್ಸ್ ಸರಿಯಾಗಿದೆ ಅಂತ. ಇಲ್ಲಿ ಆಯ್ಕೆ ನಾಲ್ಕು ನೋಡಿ, ಇಲ್ಲಿ ಈ ಮೇಲಿನ ಎಲ್ಲವೂ ಸರಿಯಾಗಿದೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಯಾಕೆ ಅಂದ್ರೆ ಮಹಾರಾಷ್ಟ್ರದಲ್ಲಿ ಬ್ರಾಹ್ಮಣೇತರ ಚಳುವಳಿಯನ್ನ ಜ್ಯೋತಿಬಾ ಫುಲೆ ಅವರು ಆರಂಭ ಮಾಡ್ತಾರೆ. ಹಾಗೇನೆ ಗುಲಾಮಗಿರಿ ಅಂತಕ್ಕಂತಹ ಕೃತಿಯನ್ನ ರಚನೆ ಮಾಡ್ತಾರೆ, ಆವಾಗ್ಲೇ ನಾನು ಹೇಳಿದ್ದೆ. ಹಾಗೇನೆ ಬಾಲ ವಿಧವೆಯರಿಗೆ ಸಾವಿರದ ಎಂಟುನೂರ ಅರವತ್ತ ಮೂರರಲ್ಲಿ ಪುನರ್ವಸತಿ ಕೇಂದ್ರವನ್ನ ಕೂಡ ತೆರೀತಾರೆ, ಓಪನ್ ಮಾಡ್ತಾರೆ. ಸೊ ಹಾಗಾಗಿ ಈ ಮೂರೂ ಕೂಡ ಏನು ರಾಜಾರಾಮ್ ಮೋಹನ್ ರಾಯ್ ಸಾರಿ ಯಾರಿಗೆ ಜ್ಯೋತಿಬಾ ಫುಲೆ ಅವರಿಗೆ ಸಂಬಂಧಪಟ್ಟಿರುವಂತಹ ಅಂಶಗಳೇ ಆಗಿರೋದ್ರಿಂದ ಆಯ್ಕೆ ನಾಲ್ಕು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಹತ್ತನೇ ಪ್ರಶ್ನೆ. ವೇದಗಳ ಕಾಲದ ಭಾರತದ ಆದರ್ಶ ಸಮಾಜ ಪುನಃಸ್ಥಾಪನೆಗೆ ದಯಾನಂದ ಸರಸ್ವತಿ ಅವರು ನೀಡಿದ ಕರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಹತ್ತನೇ ಪ್ರಶ್ನೆಗೆ ಏನಿರ್ಬೋದು ಉತ್ತರ ಹಾಗಾದ್ರೆ? ಸೊ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು? ಏನಂತ ಕರೆ ನೀಡ್ತಾರೆ ಅವರು? ಆಪ್ಷನ್ ಎ ವೇದಗಳಿಗೆ ಹಿಂದಿರುಗಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ಹನ್ನೊಂದನೇ ಪ್ರಶ್ನೆ ನೋಡಿ. ಶುದ್ಧಿ ಚಳುವಳಿಯನ್ನು ಆರಂಭಿಸಿದ ದಯಾನಂದ ಸರಸ್ವತಿ ಅವರ ಶಿಷ್ಯರು ಯಾರು ಅಂತ ಕೇಳಿದ್ದಾರೆ. ಸೊ ಶುದ್ಧಿ ಚಳುವಳಿಯನ್ನ ಆರಂಭ ಮಾಡಿದಂತಹ ದಯಾನಂದ ಸರಸ್ವತಿ ಅವರ ಶಿಷ್ಯರು ಯಾರಾಗಿರ್ಬೋದು ಹಾಗಾದ್ರೆ? ಸೊ ನೋಡಿ, ಇಲ್ಲಿ ನಾಲ್ಕು ಆಯ್ಕೆಗಳನ್ನ ನೋಡ್ ನೋಡ್ತಾ ಇದ್ದೀರಿ. ಸರಿಯಾಗಿರುವಂತಹ ವೃತ್ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಸಿ ಶ್ರದ್ಧಾನಂದರು. ಸೊ ಶ್ರದ್ಧಾನಂದರು ಬಂದ್ಬಿಟ್ಟು ಇಲ್ಲಿ ದಯಾನಂದ ಸರಸ್ವತಿ ಅವರ ಶಿಷ್ಯರಾಗಿರ್ತಾರೆ. ಇವರು ಈ ಒಂದು ಶುದ್ಧಿ ಚಳುವಳಿಯನ್ನ ಆರಂಭ ಮಾಡುವಂಥದ್ದು. ಸೊ ಸರಿಯಾದ ಉತ್ತರ ಯಾವುದು ಹಾಗಾದ್ರೆ? ಆಯ್ಕೆ ಮೂರು ಶ್ರದ್ಧಾನಂದರು is the right answer. ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಹನ್ನೆರಡನೇ ಪ್ರಶ್ನೆ. ಜಡ ಭಾರತೀಯ ಸಮಾಜದಲ್ಲಿ ಚೇತನ ತುಂಬುವ ಉದ್ದೇಶದಿಂದ ರಾಜಾರಾಮ್ ಮೋಹನ್ ರಾಯ್ ರವರು ಆತ್ಮೀಯ ಸಭಾವನ್ನ ಸ್ಥಾಪನೆ ಮಾಡಿದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಸೊ ಆತ್ಮೀಯ ಸಭಾವನ್ನ ರಾಜಾರಾಮ್ ಮೋಹನ್ ರಾಯ್ ರವರು ಸ್ಥಾಪನೆ ಮಾಡ್ತಾರೆ. ಪ್ರಶ್ನೆ ಏನು ಅಂತ ಹೇಳಿದ್ರೆ ಎಷ್ಟರಲ್ಲಿ ಸ್ಥಾಪನೆ ಮಾಡಿದ್ರು ಅನ್ನೋದು ಪ್ರಶ್ನೆ. ಸೊ ನೋಡಿ, ಆಯ್ಕೆಗಳು ಈ ರೀತಿ ಕಾಣಿಸ್ತಾ ಇದೆ ಅಲ್ವಾ? ಸರಿಯಾದಂತಹ ಉತ್ತರ ಏನಿರ್ಬೋದು? ಎಷ್ಟರಲ್ಲಿ ಹಾಗಾದ್ರೆ ಈ ಒಂದು ಆತ್ಮೀಯ ಸಭಾವನ್ನ ಸ್ಥಾಪನೆ ಮಾಡ್ತಾರೆ? ಆಪ್ಷನ್ ಮೂರು ಸಾಮಾನ್ಯ ಶಕ ಸಾವಿರದ ಎಂಟುನೂರ ಹದಿನಾಲ್ಕರಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಈ ಒಂದು ಆತ್ಮೀಯ ಸಭಾವನ್ನ ರಾಜಾರಾಮ್ ಮೋಹನ್ ರಾಯ್ ರವರು ಸ್ಥಾಪನೆ ಮಾಡೋ ಅಂಥದ್ದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಹದಿಮೂರನೇ ಪ್ರಶ್ನೆ. ಇಲ್ಲಿ ಆ ಮೊದಲೆರಡು ಪದಗಳಿಗೆ ಸಂಬಂಧಪಟ್ಟ ಹಾಗೆ ಮೂರನೇ ಪದದ ಸಂಬಂಧವನ್ನು ತಿಳಿಸಿ ಅನ್ನೋ ತರ ಪ್ರಶ್ನೆ. ಸತ್ಯಶೋಧಕ ಸಮಾಜ ಸಾವಿರದ ಎಂಟುನೂರ ಎಪ್ಪತ್ತ ಮೂರರಲ್ಲಿ ಸ್ಥಾಪನೆ ಆಯಿತು. ಸೊ ಹಾಗಾದ್ರೆ ಆರ್ಯ ಸಮಾಜ ಎಷ್ಟರಲ್ಲಿ ಸ್ಥಾಪನೆ ಆಯಿತು ಅಂತ ಪ್ರಶ್ನೆ ಕೇಳಿರೋದು ಕೇಳಿದ್ದಾರೆ. ಸೊ ಹದಿಮೂರನೇ ಪ್ರಶ್ನೆಗೆ ನಾಲ್ಕು ಆಯ್ಕೆಗಳು ಈ ರೀತಿ ಇದ್ದಾವೆ. ಸರಿಯಾದ ಉತ್ತರ ಏನಿರ್ಬೋದು ಹಾಗಾದ್ರೆ? ಆಯ್ಕೆ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಈ ಒಂದು ಆರ್ಯ ಸಮಾಜ ಸ್ಥಾಪನೆ ಆಗುತ್ತೆ, ಸಾವಿರದ ಎಂಟುನೂರ ಎಪ್ಪತ್ತ ಐದರಲ್ಲಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹದಿನಾಲ್ಕನೇ ಪ್ರಶ್ನೆ ನೋಡಿ ಇಲ್ಲಿ. ಜ್ಯೋತಿ ಫುಲೆಯವರು ಜ್ಯೋತಿಬಾ ಫುಲೆಯವರು ಶಿಶು ಹತ್ಯೆ ಪ್ರಕರಣವನ್ನ ಕೊನೆಗಾಣಿಸುವ ಉದ್ದೇಶದಿಂದ ಸಾಮಾನ್ಯ ಶಕ ಸಾವಿರದ ಎಂಟುನೂರ ಅರವತ್ತ ಮೂರರಲ್ಲಿ ಇವರಿಗಾಗಿ ಪುನರ್ವಸತಿ ಕೇಂದ್ರವನ್ನ ಪ್ರಾರಂಭಿಸಿದರು ಅಂತ ನೋಡಿ. ಸೇಮ್ ಕ್ವೆಶನ್ಗೆ ಆನ್ಸರು ನಾನು ಪ್ರೀವಿಯಸ್ ಪ್ರಶ್ನೆಯಲ್ಲಿ ಕೇಳಿದ್ದೆ, ಅಂದ್ರೆ ಜ್ಯೋತಿಬಾ ಫುಲೆ ಅವರಿಗೆ ಸಂಬಂಧಪಟ್ಟ ಹಾಗೆ ಅಂಶಗಳು ಅಂತ ಅಂದ್ಬಿಟ್ಟು ಕೇಳಿದ್ದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಅದೇ ಪಾಯಿಂಟ್ಗೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಪ್ರಶ್ನೆಯನ್ನ ಹೇಗೆ ತಿರುಗಿಸಿ ಕೇಳಿದ್ದಾರೆ ಅಂತ. ಸೊ ಇದಕ್ಕೆ ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಹದಿನಾಲ್ಕನೇ ಪ್ರಶ್ನೆಗೆ ಆಯ್ಕೆ ಎರಡು, ಬಾಲ ವಿಧವೆಯರಿಗಾಗಿ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಪುನರ್ವಸತಿ ಕೇಂದ್ರವನ್ನ ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ಜ್ಯೋತಿ ಬಾಪುಲೆಯವರು ನಿರ್ಮಾಣ ಮಾಡೋ ಅಂಥದ್ದು. ಸೊ ಆಯ್ಕೆ ಎರಡು ಬಾಲ ವಿಧವೆಯರಿಗಾಗಿ is the right answer ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ, ಹದಿನೈದನೇ ಪ್ರಶ್ನೆ. ರಾಜಾರಾಮ್ ಮೋಹನ್ ರಾಯ್ ರವರ ಹೋರಾಟದ ಫಲವಾಗಿ ಅರ್ಥಹೀನ ಸತಿ ಪದ್ಧತಿ ಆಚರಣೆಯನ್ನ ಕಾನೂನು ಬಾಹಿರವೆಂದು ಘೋಷಿಸಿದ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು ಅಂತ ಕೇಳಿದ್ದಾರೆ. ಸೊ ಈ ಒಂದು ಸತಿ ಪದ್ಧತಿ ಏನಿದೆ ಅರ್ಥಹೀನ ಕಾನೂನು ಬಾಹಿರ ಅಂತ ಹೇಳಿ ಬ್ರಿಟಿಷರ ಗವರ್ನರ್ ಜನರಲ್ ಏನು ಘೋಷಣೆ ಮಾಡ್ತಾರೆ, ಆ ಜ ಆ ಗವರ್ನರ್ ಜನರಲ್ ಯಾರು ಅನ್ನೋದು ಪ್ರಶ್ನೆ. ಸೊ ನೋಡಿ ಇಲ್ಲಿ ಆಯ್ಕೆ ಒಂದು ಎರಡು ಮೂರು ನಾಲ್ಕು ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಯ್ಕೆ ಒಂದು ವಿಲಿಯಂ ಬೆಂಟಿಕ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ ಹದಿನಾರನೇ ಪ್ರಶ್ನೆ, ಸ್ವಾಮಿ ವಿವೇಕಾನಂದ ನರೇಂದ್ರನಾಥ ಅಂದ್ರೆ ಸ್ವಾಮಿ ವಿವೇಕಾನಂದರವರ ಬಾಲ್ಯದ ಹೆಸರನ್ನ ಕೊಟ್ಟಿದ್ದಾರೆ ಇಲ್ಲಿ, ಆಯ್ತಾ, ನರೇಂದ್ರನಾಥ ಅಂತ. ಹಾಗಾದ್ರೆ ದಯಾನಂದ ಸರಸ್ವತಿಯವರ ಬಾಲ್ಯದ ಹೆಸರು ಏನು ಅನ್ನೋದು ಈ ಒಂದು ಈ ಒಂದು ಪ್ರಶ್ನೆಗೆ ಕೇಳ್ತಕ್ಕಂತಹ ಇರ್ತಕ್ಕಂತಹ ಉತ್ತರ. ಸೊ ನೋಡಿ ಇಲ್ಲಿ ಆಯ್ಕೆ ಒಂದು ಎರಡು ಮೂರು ನಾಲ್ಕು ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ದಯಾನಂದ ಸರಸ್ವತಿಯವರ ಬಾಲ್ಯದ ಹೆಸರು ಬಂದು ಆಯ್ಕೆ ಒಂದು ಮೂಲ ಶಂಕರ ಸರಿಯಾದ ಉತ್ತರ ಆಗಿರುತ್ತೆ. ಸೊ ನೆಕ್ಸ್ಟ್ ಹದಿನೇಳನೇ ಒಂದು ಪ್ರಶ್ನೆ, ದೇವೇಂದ್ರನಾಥ ಟ್ಯಾಗೋರ್ ಬ್ರಹ್ಮ ಸಮಾಜ ಎಂ ಜಿ ರಾನಡೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ದೇವೇಂದ್ರನಾಥ ಟ್ಯಾಗೋರ್ ಬ್ರಹ್ಮ ಸಮಾಜವನ್ನ ಮುಂದುವರಿಸ್ಕೊಂಡು ಹೋದ ಹೋದ್ರು. ನೆಕ್ಸ್ಟು ಎಂ ಜಿ ರಾನಡೆ ಅವರು ಯಾವ ಸಮಾಜವನ್ನ ಮುಂದುವರಿಸ್ಕೊಂಡು ಹೋಗಿದ್ರು ಅಂತ ಪ್ರಶ್ನೆ ಕೇಳಿರುವಂಥದ್ದು. ಸೊ ಆಯ್ಕೆ ಎರಡು ಪ್ರಾರ್ಥನಾ ಸಮಾಜ is the right answer. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ವೇದಗಳ ಕಾಲದ ಭಾರತದ ಆದರ್ಶ ಸಮಾಜ ಪುನಃಸ್ಥಾಪನೆಯಾಗಬೇಕೆಂಬ ಆಶಯದೊಂದಿಗೆ ಆರ್ಯ ಸಮಾಜವನ್ನ ಸ್ಥಾಪಿಸಿದರು. ಅಂದ್ರೆ ಯಾರು ಆರ್ಯ ಸಮಾಜವನ್ನ ಸ್ಥಾಪಿಸಿದ್ರು ಅಂತ ಹೇಳಿ ಪ್ರಶ್ನೆ ಕೇಳಿರುವಂಥದ್ದು. ಸೊ ಪ್ರಶ್ನೆನ ಎಷ್ಟು ಚೆನ್ನಾಗಿ ಕೇಳಿದ್ದಾರೆ ನೋಡಿ. ವೇದಗಳ ಕಾಲದ ಭಾರತದ ಆದರ್ಶ ಸಮಾಜ ಮತ್ತೆ ಪುನಃಸ್ಥಾಪನೆಯಾಗಬೇಕು ಅನ್ನುವಂತಹ ಒಂದು ಆಶಯದೊಂದಿಗೆ ಆರ್ಯ ಸಮಾಜವನ್ನ ಸ್ಥಾಪಿಸಿದವರು ಯಾರು ಅಂತ ಪ್ರಶ್ನೆ. ಸೊ ನೋಡಿ ಇಲ್ಲಿ ಹದಿನೆಂಟನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಯ್ಕೆ ನಾಲ್ಕು Dayananda Saraswati is the right answer. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಹತ್ತೊಂಬತ್ತನೇ ಪ್ರಶ್ನೆ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ, ಸ್ವಾಮಿ ವಿವೇಕಾನಂದ ವೇದಗಳಿಗೆ ಹಿಂದಿರುಗಿ ಅಂತ ಇದೆ. ಸೊ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಹೇಳಿರೋದು ಸ್ವಾಮಿ ವಿವೇಕಾನಂದ. ವೇದಗಳಿಗೆ ಹಿಂದಿರುಗಿ ಅಂತ ಯಾರು ಹೇಳಿರೋದು ಹಾಗಾದ್ರೆ? ಎಷ್ಟನೇ ಪ್ರಶ್ನೆ? ಹತ್ತೊಂಬತ್ತನೇ ಪ್ರಶ್ನೆ ಯಾರು ಹೇಳಿರೋದು ಹಾಗಾದ್ರೆ? ಆಯ್ಕೆ ಮೂರು ದಯಾನಂದ ಸರಸ್ವತಿ ಅವರು ಹೇಳಿರೋಂತ ಒಂದು ಲೈನ್ಸ್ ಅದು, ವೇದಗಳಿಗೆ ಹಿಂದಿರುಗಿ ಅನ್ನುವಂಥದ್ದು. ನೆಕ್ಸ್ಟ್ ಪ್ರಶ್ನೆ ನೋಡಿ ಇಲ್ಲಿ ಇಪ್ಪತ್ತನೇ ಪ್ರಶ್ನೆ, ಜ್ಯೋತಿಬಾ ಫುಲೆಯವರಿಂದ ಬ್ರಾಹ್ಮಣೇತರ ಚಳುವಳಿ ಪ್ರಾರಂಭವಾದ ಸ್ಥಳ ಯಾವುದು? ಸೊ ಜ್ಯೋತಿಬಾ ಫುಲೆ ಅವರು ತಾನೇ ಈ ಒಂದು ಬ್ರಾಹ್ಮಣೇತರ ಚಳುವಳಿಯನ್ನು ಆರಂಭ ಮಾಡಿದ್ದು. ಎಲ್ಲಿ ಎಲ್ಲಿಂದ ಶುರುವಾಯಿತು ಈ ಒಂದು ಚಳುವಳಿ ಅಂತ ಕೇಳಿರುವಂಥದ್ದು. ಎಷ್ಟನೇ ಪ್ರಶ್ನೆ? ಇಪ್ಪತ್ತನೇ ಪ್ರಶ್ನೆ. ಸೊ ಇಪ್ಪತ್ತನೇ ಪ್ರಶ್ನೆಗೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಆಯ್ಕೆ ಮೂರು, ಮಹಾರಾಷ್ಟ್ರದಲ್ಲಿ ಈ ಒಂದು ಚಳುವಳಿ ಶುರುವಾಗುತ್ತೆ. ಬ್ರಾಹ್ಮಣೇತರ ಚಳುವಳಿ ಪ್ರಾರಂಭವಾದಂತಹ ಸ್ಥಳ ಮಹಾರಾಷ್ಟ್ರ. ಯಾರು ಪ್ರಾರಂಭ ಮಾಡಿದ್ದು? ಜ್ಯೋತಿ ಬಾಪುಲೆಯವರು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಇಪ್ಪತ್ತೊಂದನೇ ಪ್ರಶ್ನೆ, ಬ್ರಾಹ್ಮಣೇತರ ಚಳುವಳಿಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆ. ಸೊ ಇವರೇನು ಜ್ಯೋತಿ ಜ್ಯೋತಿ ಬಾಪುಲೆಯವರು ಮಹಾರಾಷ್ಟ್ರದಲ್ಲಿ ಬ್ರಾಹ್ಮಣೇತರ ಚಳುವಳಿಯನ್ನು ಆರಂಭ ಮಾಡಿದ್ರು. ಆ ಒಂದು ಚಳುವಳಿಗೆ ಸಂಬಂಧಪಟ್ಟ ಹಾಗೆ ಯಾವ ಅಂಶ ಸರಿಯಾಗಿದೆ ಅಥವಾ ಯಾವ ಹೇಳಿಕೆ ಸರಿಯಾಗಿದೆ ಅನ್ನೋದನ್ನ ಹೇಳಬೇಕು. ಎಷ್ಟನೇ ಪ್ರಶ್ನೆ ಇದು? ಇಪ್ಪತ್ತೊಂದನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನು? ಸೊ ಆಯ್ಕೆಗಳನ್ನ ನೋಡಿದಿರಿ, ಸರಿಯಾಗಿರುವಂತಹ ಉತ್ತರವನ್ನ ಆರಿಸಿದಿರಿ. ಎಸ್, ಆಯ್ಕೆ ಎರಡು, ಬ್ರಾಹ್ಮಣ ಪುರೋಹಿತ ಶಾಹಿಯನ್ನ ಖಂಡಿಸುವುದು ಅನ್ನೋದು ಸರಿಯಾಗಿರುವಂತಹ ಆನ್ಸರ್. ಸೊ ಇದೆಲ್ಲವೂ ಕೂಡ ತಪ್ಪಾಗಿರುವಂತಹ ಒಂದು ಹೇಳಿಕೆ. ಆಯ್ಕೆ ಬಿ ಏನಿದೆ ಸರಿಯಾದ ಹೇಳಿಕೆ ಆಗಿರುತ್ತೆ. ನೆಕ್ಸ್ಟು ಇಪ್ಪತ್ತ ಎರಡನೇ ಒಂದು ಪ್ರಶ್ನೆ, ಮತಾಂತರಗೊಂಡಿದ್ದವರನ್ನ ಮತ್ತೆ ಹಿಂದೂ ಧರ್ಮಕ್ಕೆ ಕರೆತರುವುದಾಗಿ ಕರೆತರುವುದಕ್ಕಾಗಿ ಆರಂಭಿಸಿದ ಚಳುವಳಿ ಯಾವುದು ಅಂತ ಕೇಳಿದ್ದಾರೆ. ಸೊ ಮತಾಂತರಗೊಂಡು ಏನು ಬೇರೆ ಒಂದು ಮತಕ್ಕೆ ಮತಾಂತರಗೊಂಡಿದ್ರಲ್ಲ ಅವರನ್ನ ಮತ್ತೆ ಹಿಂದೂ ಧರ್ಮಕ್ಕೆ ಕರೆತರೋದಕ್ಕೆ ಒಂದು ಚಳುವಳಿಯನ್ನ ಮಾಡ್ತಾರೆ. ಆ ಚಳುವಳಿ ಯಾವುದು ಅಂತ ಕೇಳಿರೋ ಅಂಥದ್ದು ಇಪ್ಪತ್ತೆರಡನೇ ಒಂದು ಪ್ರಶ್ನೆ. ಸೊ ಏನಿರ್ಬೋದು ಹಾಗಾದ್ರೆ? ಆಯ್ಕೆ ಎರಡು ಶುದ್ಧಿ ಚಳುವಳಿ ಅಥವಾ ಆಪ್ಷನ್ ಬಿ ಶುದ್ಧಿ ಚಳುವಳಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಇಪ್ಪತ್ತ್ ಮೂರನೇ ಪ್ರಶ್ನೆ. ಸೊ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅನ್ನೋದನ್ನ ನಾವು ಹೇಳಬೇಕಾಗುತ್ತೆ. ಸೊ ಮೊದಲನೇ ಹೇಳಿಕೆ, ರಾಜಾರಾಮ್ ಮೋಹನ್ ರಾಯ್ ವಿಧವಾ ವಿವಾಹ ಮತ್ತು ಏಕದೇವತಾ ಆರಾಧನೆಯ ಪರವಾಗಿದ್ರು ಅಂತ ಇದೆ. ಇನ್ನು ಎರಡನೇ ಹೇಳಿಕೆ, ರಾಜಾರಾಮ್ ಮೋಹನ್ ರಾಯ್ ಅವರು ಸಂವಾದ ಕೌಮುದಿ ಪತ್ರಿಕೆಯನ್ನ ಆರಂಭ ಮಾಡಿದ್ರು. ಸೊ ಈ ಎರಡು ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಹೇಳ್ಬೇಕಿವಾಗ. ಸೊ ಇಪ್ಪತ್ತ್ಮೂರನೇ ಪ್ರಶ್ನೆ. ಸೊ ಯಾವ್ದಿರ್ಬೋದು ಹಾಗಾದ್ರೆ? ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು ಸರಿಯಾಗಿರುವಂತಹ ಉತ್ತರ ಏನು ಇಪ್ಪತ್ತ್ಮೂರನೇ ಪ್ರಶ್ನೆಗೆ? ಎ ಮತ್ತು ಬಿ ಎರಡು ಕೂಡ ಸರಿಯಾಗಿದೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡಿ ಇಲ್ಲಿ ಇಪ್ಪತ್ನಾಲ್ಕನೇ ಪ್ರಶ್ನೆ, ಸತ್ಯಶೋಧಕ ಸಮಾಜ ಜ್ಯೋತಿ ಬಾಪುಲೆ ರಾಮಕೃಷ್ಣ ಮಿಷನ್ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಸತ್ಯಶೋಧಕ ಸಮಾಜವನ್ನ ಜ್ಯೋತಿ ಬಾಪುಲೆ ಅವರು ಸ್ಥಾಪನೆ ಮಾಡ್ತಾರೆ, ರಾಮಕೃಷ್ಣ ಮಿಷನ್ ಅನ್ನ ಯಾರು ಸ್ಥಾಪನೆ ಮಾಡ್ತಾರೆ ಅನ್ನೋದು ಇಪ್ಪತ್ನಾಲ್ಕನೇ ಪ್ರಶ್ನೆ. ಸರಿಯಾದ ಉತ್ತರ ಏನು? ಸ್ವಾಮಿ ವಿವೇಕಾನಂದ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಇಪ್ಪತ್ತೈದನೇ ಒಂದು ಪ್ರಶ್ನೆ ನೋಡಿ, ಸಾಮಾಜಿಕ ಮತ್ತು ಧಾರ್ಮಿಕ ಚಳುವಳಿಯ ಹೆಸರಿನಿಂದಲೂ ಕರೆಯಲ್ಪಡುವ ಸಮಾನತೆಯ ಆಶಯಗಳನ್ನು ಸಾರುವ ಒಂದು ಹೊಸ ಅರಿವು ಯಾವುದು ಅಂತ ಪ್ರಶ್ನೆ. ಯಾವ್ದಿರ್ಬೋದು? ಸಾಮಾಜಿಕ ಚಳುವಳಿ, ಧಾರ್ಮಿಕ ಚಳುವಳಿ, ಪುನರುಜ್ಜೀವನದ ಚಳುವಳಿ, ಮಾನವತಾವಾದ ಅಂತ ಇದೆ. ಇಪ್ಪತ್ತೈದನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಆಯ್ಕೆ ಮೂರು ಅಥವಾ ಆಪ್ಷನ್ ಸಿ ಪುನರುಜ್ಜೀವನದ ಚಳುವಳಿ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ.
ಇಪ್ಪತ್ತಾರನೇ ಪ್ರಶ್ನೆ ನೋಡಿ, ಲಾಹೋರಿನಲ್ಲಿ ದಯಾನಂದ ಆಂಗ್ಲೋ ವೇದಿಕ್ ಶಾಲೆಯನ್ನ ಸ್ಥಾಪಿಸಿದ ಆರ್ಯ ಸಮಾಜದ ನಾಯಕ ಯಾರು ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೀವು ನೋಡ್ತಾ ಇದ್ದೀರಿ, ಬಾಲಗಂಗಾಧರ್ ತಿಲಕ್, ಲಾಲಾ ಹಂಸರಾಜ್, ದಯಾನಂದ ಸರಸ್ವತಿ, ಈ ಮೇಲಿನ ಯಾರು ಅಲ್ಲ ಅಂತ. ಸೊ ಇಲ್ಲಿ ಈ ಪ್ರಶ್ನೆಗೆ ತುಂಬಾ ಜನ ಕನ್ಫ್ಯೂಸ್ ಆಗಬಹುದು. ಇಲ್ಲಿ ಕೇಳಿರೋದು ನಾಯಕ, ಆರ್ಯ ಸಮಾಜದ ನಾಯಕ, ಆರ್ಯ ಸಮಾಜದ ಸ್ಥಾಪಕ ಅಂತ ಕೇಳಲಿಲ್ಲ, ನಾಯಕ ಅಂತ ಕೇಳಿರೋದ್ರಿಂದ ಆಯ್ಕೆ ಎರಡು ಲಾಲಾ ಹಂಸರಾಜ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಇಪ್ಪತ್ತೇಳನೇ ಪ್ರಶ್ನೆ, ರಾಜಾರಾಮ್ ಮೋಹನ್ ರಾಯ್ರ ಸುಧಾರಣಾ ತುಡಿತ ತರುಣ ಬಂಗಾಳಿ ಚಳುವಳಿಗೆ ನಾಂದಿಯಾಯಿತು. ಈ ಚಳುವಳಿಯ ನೇತಾರರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ತರುಣ ಬಂಗಾಳಿ ಚಳುವಳಿಗೆ ಯಾರು ನೇತಾರರು ಅಂತ ಅಥವಾ ಯಾರು ನಾಯಕರ್ ನಾಯಕತ್ವವನ್ನು ವಹಿಸಿಕೊಂಡಿದ್ರು ಅನ್ನೋದು ಪ್ರಶ್ನೆ, ಇಪ್ಪತ್ತೇಳನೇ ಪ್ರಶ್ನೆ. ಸೊ ಸರಿಯಾದಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಆಯ್ಕೆ ಒಂದು ಅಥವಾ option A Henry V V Derozio ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಇಪ್ಪತ್ತೆಂಟನೇ ಪ್ರಶ್ನೆ, ಬ್ರಹ್ಮ ಸಮಾಜವನ್ನ ಪ್ರಾರಂಭಿಸಿದ ಭಾರತದ ನವೋದಯ ಧ್ರುವತಾರೆ ಯಾರು ಅಂತ ಕೇಳಿದ್ದಾರೆ. ಇಪ್ಪತ್ತೆಂಟನೇ ಪ್ರಶ್ನೆ ನೋಡಿ ಇಲ್ಲಿ, ಬ್ರಹ್ಮ ಸಮಾಜವನ್ನ ಸ್ಥಾಪ ಪ್ರಾರಂಭಿಸಿದ ಭಾರತದ ನವೋದಯ ಧ್ರುವತಾರೆ, ಆಯ್ಕೆ ಮೂರು ರಾಜಾರಾಮ್ ಮೋಹನ್ ರಾಯ್, ಇದು ಕೂಡ ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ, ರಾಜಾರಾಮ್ ಮೋಹನ್ ರಾಯ್ ರವರಿಗೆ ನೀಡಿದ ರಾಜ ಎಂಬ ಬಿರುದು ಯಾರು ನೀಡಿದ್ರು ಅಂತ ಅಂದ್ರೆ ರಾಜಾರಾಮ್ ಮೋಹನ್ ರಾಯ್ ರವರಿಗೆ ರಾಜ ಅಂತಕ್ಕಂತಹ ಒಂದು ಬಿರುದನ್ನ ಯಾರು ಕೊಟ್ರು ಅಂತ ಪ್ರಶ್ನೆ, ಇಪ್ಪತ್ತ ಒಂಬತ್ತನೇ ಪ್ರಶ್ನೆ. ಸೊ ಆಯ್ಕೆಗಳನ್ನ ನೋಡಿ ಇಲ್ಲಿ ವಿಲಿಯಂ ಬೆಂಟಿಕ್, ಬ್ರಿಟಿಷರ ರಾಣಿ, ದೇವೇಂದ್ರನಾಥ್ ಟ್ಯಾಗೋರ್, ಮೊಘಲ್ ಬಾದ್ಶಾ ಅಂತ ಇದೆ. ಆನ್ಸರ್ ಇದಕ್ಕೆ ಆಪ್ಷನ್ ಡಿ ಮೊಘಲ್ ಬಾದ್ಶಾ ಅವ್ರು ಏನ್ ಮಾಡ್ತಾರೆ, ರಾಜಾರಾಮ್ ಮೋಹನ್ ರಾಯ್ರವರಿಗೆ ಅವರ ಹೆಸರಲ್ಲಿ ಇರ್ತಕ್ಕಂತಹ ರಾಜ ಅನ್ನುವಂತಹ ಒಂದು ಬಿರುದನ್ನ ಅನ್ನುವಂತಹ ಒಂದು ಹೆಸರನ್ನ ಬಿರುದನ್ನಾಗಿ ಕೊಡೋ ಅಂಥದ್ದು. ಇನ್ನು ಮೂವತ್ತನೇ ಒಂದು ಪ್ರಶ್ನೆ ನೋಡಿ, ಮುಂಬೈ ಪ್ರದೇಶದಲ್ಲಿ ಪ್ರಾರಂಭವಾದ ಸಮಾಜ ಸುಧಾರಣಾ ಸಂಸ್ಥೆ ಪ್ರಾರ್ಥನಾ ಸಮಾಜವನ್ನ ಸ್ಥಾಪಿಸಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಪ್ರಾರ್ಥನಾ ಸಮಾಜದ ಸ್ಥಾಪಕರು ಅಂತ ಕೇಳಿರೋದು ಡೈರೆಕ್ಟ್ ಆಗಿ. ಸೊ ಆಯ್ಕೆ ಎರಡು ಅಥವಾ ಆಪ್ಷನ್ ಬಿ ಆತ್ಮರಾಮ ಆತ್ಮರಾಮ ಪಾಂಡುರಂಗ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಪ್ರಾರ್ಥನಾ ಸಮಾಜದ ಸ್ಥಾಪಕರು ಅಂತ ಬಂದಾಗ Atmaram Panduranga is the right answer. So ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಏಳನೇ ತರಗತಿಯ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.